ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ನಮ್ಮ ಆರೋಗ್ಯ ನಮ್ಮ ಹಕ್ಕು ಉತ್ತರ ಕನ್ನಡ ಜನವೇದಿಕೆ ಕರ್ನಾಟಕ ಜನಾರೋಗ್ಯ ಚಳುವಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಆರೋಗ್ಯ ನಮ್ಮ ಹಕ್ಕು ಅಭಿಯಾನ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳುವಳಿ ನೇತೃತ್ವದಲ್ಲಿ ಇಂದು ಉತ್ತರ ಕನ್ನಡ ಜಿಲ್ಲೆಯ ರಾಜ್ಯ ಮಟ್ಟದ ನಮ್ಮ ಆರೋಗ್ಯ ನಮ್ಮ ಹಕ್ಕು ಅಭಿಯಾನವನ್ನು ಪ್ರಾರಂಭಿಸಿತು. ಪ್ರತಿಯೊಬ್ಬ ನಾಗರಿಕನಿಗೂ ಗುಣಮಟ್ಟದ ಆರೋಗ್ಯ ಸೇವೆ ಮೂಲಭೂತ ಹಕ್ಕಾಗಿ ದೊರಕಬೇಕು ಎಂಬುದು ಈ ಅಭಿಯಾನದ ಉದ್ದೇಶವಾಗಿದೆ. ಅಭಿಯಾನದ ಅಂಗವಾಗಿ ಮುಂಡಗೋಡ ಪರಿವೀಕ್ಷಣಾ ಮಂದಿರದಿಂದ ತಹಶೀಲ್ದಾರ್ ಕಚೇರಿ ಮುಂಡಗೋಡದವರೆಗೂ ಜನಜಾಗೃತಿ ಜಾಥಾ ನಡೆಯಿತು. 150 ಸಮುದಾಯ ನಾಯಕರು, ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ನಾಗರಿಕರು ಜಾಥಾದಲ್ಲಿ ಭಾಗವಹಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಅಂಗನವಾಡಿಗಳು ಮತ್ತು ಶಾಲಾ ಆರೋಗ್ಯ ಕಾರ್ಯಕ್ರಮಗಳನ್ನು ಬಲಪಡಿಸುವ ಘೋಷಣೆಗಳನ್ನು ಕೂಗಿದರು. ಜಾಥಾ ಅಂತ್ಯದಲ್ಲಿ ತಹಶೀಲ್ದಾರ್ ಮೂಲಕ ಗೌರವಾನ್ವಿತ ಆರೋಗ್ಯ ಸಚಿವರಿಗೆ ಹಕ್ಕೊತ್ತಾಯ ಪತ್ರ ಸಲ್ಲಿಸಲಾಯಿತು. ಉತ್ತರ ಕನ್ನಡ ಜನವೇದಿಕೆಯ ಶ್ರೀ ರವಿ ಲಮಾಣಿ ಮಾತನಾಡುತ್ತಾ, ಉತ್ತರ ಕನ್ನಡದ ಗಡಿ ತಾಲೂಕಾದ ಮುಂಡಗೋಡಿನಲ್ಲಿ ಕೇವಲ 4 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಇವೆ. ಅದರಲ್ಲಿಯೂ 24x7 ತಾಸು ಸೇವೆ ಸಲ್ಲಿಸುವ ಕೇವಲ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಅರಿಸಿಣಗೇರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ 49,000ಕ್ಕಿಂತಲೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿದೆ. ಈ ಭಾಗದಲ್ಲಿ ಮತ್ತೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕೆಂದು ಜನರ ದೀರ್ಘಕಾಲದ ಬೇಡಿಕೆ ಇದೆ ಎಂದರು. ಇದರೊಂದಿಗೆ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು 24x7 ತಾಸು ತನ್ನ ಸೇವೆಯನ್ನು ನೀಡಬೇಕು. ವೈದ್ಯರು ಸೇರಿದಂತೆ ಇತರ ಸಿಬ್ಬಂದಿ ವರ್ಗದವರ ನೇಮಕವಾಗಬೇಕು. ತಾಲೂಕಾ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಆರೋಗ್ಯ ಸೇವೆಗಳು ಜನರಿಗೆ ಸಿಗಬೇಕು. ಅವಶ್ಯಕ ವೈದ್ಯರು, ನರ್ಸ್ಗಳ ನೇಮಕವಾಗಬೇಕು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಲ್ಲ ರೀತಿಯ ಆರೋಗ್ಯ ಸೇವೆಗಳು ಸಿಗಬೇಕು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 104 ಬಗೆಯ ಅವಶ್ಯ ಔಷಧಿಗಳ ವಿತರಣೆಯಾಗಬೇಕು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 108 ಆಂಬ್ಯುಲೆನ್ಸ್ ಸೇವೆ ಒದಗಿಸಬೇಕು. ಹೆರಿಗೆ ವಾರ್ಡನ್ನು ಸಾರ್ವಜನಿಕ ವಾರ್ಡ್ನಿಂದ ಬೇರ್ಪಡಿಸಬೇಕು. ಮಹಿಳಾ ಮತ್ತು ಪುರುಷರ ವಾರ್ಡ್ ಮತ್ತು ಶೌಚಾಲಯವನ್ನು ಪ್ರತ್ಯೇಕಿಸಲಾಗುವಂತೆ ಬೇಡಿಕೆಗಳನ್ನು ಇಟ್ಟರು. ಕಾರ್ಯಕ್ರಮದ ಜಾಥಾವನ್ನು ಉದ್ಘಾಟಿಸಿದ ಮೈನಳ್ಳಿ ಆರೋಗ್ಯ ಸಮಿತಿಯ ಸದಸ್ಯರಾದ ಡ್ಯಾನಿಯಲ್ ಸಿದ್ದಿ ಅವರು ಮಾತನಾಡಿ, ಮೈನಳ್ಳಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ತೆರೆಯುವವರೆಗೂ ಹಾಗೂ ಉಳಿದ 4 ಪ್ರಾಥಮಿಕ ಕೇಂದ್ರಗಳಲ್ಲಿನ ಆರೋಗ್ಯ ಸೇವೆಯನ್ನು ಉತ್ತಮಪಡಿಸುವವರೆಗೂ ನಮ್ಮ ಈ ಅಭಿಯಾನವನ್ನು ನಾವು ಮುಂದುವರಿಸುತ್ತೇವೆ. ಇದಕ್ಕೆ ಎಲ್ಲರೂ ಸಾಥ್ ಕೊಡಬೇಕೆಂದು ತಿಳಿಸಿದರು. ಸದರಿ ಕಾರ್ಯಕ್ರಮದಲ್ಲಿ ಶ್ರೀ ಲಾರೆನ್ಸ್ ಸಿದ್ದಿ ಸ್ವಾಗತಿಸಿದರು. ಹಜ್ರತ್ ಮತ್ತು ಭರಮಣ್ಣ ಸಂಗಡಿಗಳು ಜಾಗೃತಿ ಹಾಡುಗಳನ್ನು ಹಾಡಿದರು. ಮಮತಾ, ಜಯಶ್ರೀ, ತೇಜಸ್ವಿನಿ, ದೀಪಾ ಮತ್ತು ಸಿಸ್ಟರ್ ಶೆರಲ್ ಅವರು ಘೋಷಣೆಗಳನ್ನು ಕೂಗಿದರು. ಸಮುದಾಯ ನಾಯಕರು ಲೊಯ್ಲಾ ಜನಸ್ಫೂರ್ತಿ ಮಹಿಳಾ ಸ್ವಸಹಾಯ ಸಂಘದ ಒಕ್ಕೂಟ, ಉತ್ತರ ಕನ್ನಡ ಜಿಲ್ಲೆಯ ಕಲ್ಪವೃಕ್ಷ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಯೂನಿಯನ್, ತಾಲೂಕು ಭೂ ಹಕ್ಕುದಾರರ ಹಿತರಕ್ಷಣಾ ವೇದಿಕೆ, ಯುವರತ್ನ ಯುವ ಒಕ್ಕೂಟ, ಮನರೇಗಾ ಕಾಯಕ ಬಂಧುಗಳ ಒಕ್ಕೂಟ, ತಾಲೂಕಾ ಮಟ್ಟದ ಎಸ್ಡಿಎಂಸಿ ಸಮನ್ವಯ ಸಮಿತಿ, ನಮ್ಮ ಆರೋಗ್ಯ ನಮ್ಮ ಹಕ್ಕು ತಾಲೂಕಾ ಆರೋಗ್ಯ ಅಭಿಯಾನ ಸಮಿತಿ, ಮನೋವಿಕಾಸ ಸಂಸ್ಥೆ, ಸಂಜೀವಿನಿ ಒಕ್ಕೂಟ, ಜಯ ಆರೋಗ್ಯನಿಕ್ ಯೋಜನೆ ಯಲ್ಲಾಪುರ ಹಾಗೂ ದಲಿತ ಸಂಘರ್ಷ ಸಮಿತಿ ಮುಂಡಗೋಡ ಇವರೆಲ್ಲರೂ ಆರೋಗ್ಯ ಅಭಿಯಾನದಲ್ಲಿ ಭಾಗವಹಿಸಿದ್ದರು.
ಮಾತು ದೇಶದೊಳಗೆ ನಡೆಯುತ್ತಿರುವ ಇದು ಸತ್ಯವಾದ ಮಾತು. ದೇಶದೊಳಗೆ ನಡೆಯುತ್ತಿರುವ ಇದು ಸತ್ಯವಾದ ಮಾತು. ನಮ್ಮ ಹೋರಾಟ.
ನಮ್ಮ ಆರೋಗ್ಯ, ನಮ್ಮ ಆರೋಗ್ಯ. ಸರ್ಕಾರ ಕೇಳು, ಸರ್ಕಾರ ಕೇಳು. ಆರೋಗ್ಯ ಸೇವೆ, ಆರೋಗ್ಯ ಸೇವೆ, ಆರೋಗ್ಯ ನಮ್ಮ ಹಕ್ಕು, ಆರೋಗ್ಯ ನಮ್ಮ ಹಕ್ಕು.
ವರದಿಗಾರರು Basavanthappa R Pujar, KG news.
Channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.